ಒಂದು ಹೊಸ ಆಚಾರ ವಿಚಾರದ ಒಂದು ಮಹಾಮಾರ್ಗಕ್ಕೆ ಅದು ನಾಂದಿ ಹಾಡ್ತು. ಅದುವೇ ಬಸವಾದಿ ಶರಣರ ಕ್ರಾಂತಿ. ಅದರ ನೇತೃತ್ವವನ್ನು ವಹಿಸಿರುವಂಥವರು ವಿಶ್ವಗುರು ಬಸವಣ್ಣನವರು. ಈ ಒಂದು ಕ್ರಾಂತಿ ಅದು ಒಂದು ಅನುಭಾವಿಗಳ ಕ್ರಾಂತಿ, ಜನಸಾಮಾನ್ಯರ, ಅದರಲ್ಲಿಯೂ ದುಡಿಯುವ ವರ್ಗದವರ ಒಂದು ಕ್ರಾಂತಿಯಾಗಿ ಅದು ಹೊರಹೊಮ್ಮಿದ್ದು ಬಹಳ ವಿಶೇಷ. ಪ್ರಾಯಶಃ ಜಗತ್ತಿನ ಇತಿಹಾಸದಲ್ಲಿ ಈ ರೀತಿಯಾಗಿರುವಂಥ ಒಂದು ಮಾನವ ಕೇಂದ್ರಿತ, ಮಾನವ ಸಂವೇದನ ಕೇಂದ್ರಿತ ಒಂದು ಕ್ರಾಂತಿ ಉಂಟಾಗಿರುವಂಥದ್ದು, ಅದು ಯಶಸ್ವಿ ಆಗಿರುವಂಥದ್ದು ಸಿಗುವಂಥದ್ದೇ ಬಹಳ ವಿರಳ. ಹಾಗಾಗಿ ಅದನ್ನು ಮಿಸ್ಟಿಕ್ಸ್ ರೆವಲ್ಯೂಷನ್ ಅಂತಲೂ ಕೂಡ ಕರೀತಾ ಇದ್ದೇವೆ. ಮುಂದುವರೆದು ಇದೇ ಒಂದು ಕ್ರಾಂತಿ ಲಿಂಗಾಯತ ಅನ್ನುವಂಥ ಒಂದು ಧರ್ಮ ಚಿಂತನೆ ಸಿದ್ಧಾಂತದ ಉಗಮಕ್ಕೂ ಕಾರಣವಾಗಿದ್ದು ಅಷ್ಟೇ ಐತಿಹಾಸಿಕ ಸತ್ಯ. ಈ ಲಿಂಗಾಯತ ಸಿದ್ಧಾಂತದಲ್ಲಿ ನಾವು ಒಂದು ವ್ಯಾಖ್ಯಾನವನ್ನು ಬಹಳಷ್ಟು ಕಡೆ ಮಾಡೋದನ್ನು ನೋಡ್ತಾ ಇದ್ದೇವೆ. ಅದುವೇ ಅಷ್ಟಾವರಣವೇ ಅಂಗ, ಪಂಚ ಆಚಾರಗಳೇ ಪ್ರಾಣ ಮತ್ತು ಷಟ್ಸ್ಥಲವೇ ಆತ್ಮ. ಬಹುಶಃ ಭಾರತೀಯ ದರ್ಶನಗಳಲ್ಲಿ ಅನೇಕ ರೀತಿಯಾದಂಥ ದರ್ಶನಗಳು ನಮ್ಮ ಭಾರತ ಸಮಾಜದಲ್ಲಿದೆ. ಭಾರತೀಯ ದರ್ಶನಗಳಲ್ಲಿಯೇ ಒಂದು ವಿನೂತನವಾದಂಥ ಒಂದು ಸೈದ್ಧಾಂತಿಕ ದರ್ಶನವನ್ನು ನೀಡಿದಂಥವರು ವಿಶ್ವಗುರು ಬಸವಾದಿ ಶರಣ ಶರಣೆಯರು. ಅಂಥ ಒಂದು ದರ್ಶನಕ್ಕೆ ಅವರು ಇಟ್ಟಂಥ ಹೆಸರು ಷಟ್ಸ್ಥಲ ದರ್ಶನ. ಆ ಹಿನ್ನೆಲೆಯಲ್ಲಿ ಇವತ್ತು ಬಸವ ಚಿಂತನೆಗಳಿಗೆ ಅಡಿಪಾಯವಾಗಿರುವಂಥ ಈ ವೇದಿಕೆಯಲ್ಲಿ ಶರಣರ ಷಟ್ಸ್ಥಲದ ವೈಜ್ಞಾನಿಕ ನೋಟವನ್ನು ಪ್ರಸ್ತುತಪಡಿಸುವಂಥ ಒಂದು ಸಂದರ್ಭ. ಬಸವಾದಿ ಶರಣ ಶರಣೆಯರ ಈ ಕ್ರಾಂತಿಯ ಒಟ್ಟಾರೆ ಆಶಯ ಏನು ಅಂತಂದರೆ ವ್ಯಕ್ತಿಯ ಶುದ್ಧೀಕರಣ, ಸಮಾಜದ ಸಬಲೀಕರಣ, ವ್ಯಕ್ತಿತ್ವದ ಉನ್ನತೀಕರಣ ಹಾಗೂ ಮಾನವತೆ ಏಕೀಕರಣ. ಇದು ಬಹಳ ಮುಖ್ಯವಾಗಿರುವಂಥ ಶರಣರ ಒಟ್ಟಾರೆ ಅಂಶ ಆಶಯಗಳನ್ನು ನಾವು ಒಟ್ಟಾರೆ ಕ್ರೋಢೀಕರಿಸಿ ಒಂದೇ ಸೆಂಟೆನ್ಸ್ನಲ್ಲಿ ಹೇಳಬೇಕು ಅಂತಂದರೆ ವ್ಯಕ್ತಿಯ ಶುದ್ಧೀಕರಣ, ಸಮಾಜದ ಸಬಲೀಕರಣ, ವ್ಯಕ್ತಿತ್ವದ ಉನ್ನತೀಕರಣ ಹಾಗೂ ಮಾನವತೆ ಏಕೀಕರಣ. ಈ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಪರಿವರ್ತನೆ ಅನ್ನುವಂಥದ್ದು ಜಗದ ನಿಯಮ. ಹಾಗೆ ಅದರಂತೆ ವಿಕಾಸವಾದ ಏನು ಎವಲ್ಯೂಷನ್ ಥಿಯರಿ ಅಂತ ನಾವೇನು ಹೇಳ್ತೇವೆ, ನಾವು ಯಾವ ಗ್ಯಾಲಿಲಿಯ ವಿಜ್ಞಾನಿಯನ್ನು ನಾವು ಸ್ಮರಿಸಬೇಕು. ಅಲ್ಲಿ ಮಾನವ ಜಗತ್ತು ವಿಕಾಸದೆಡೆಗೆ ಸಾಗ್ತಾ ಇರುವಂಥದ್ದನ್ನು ಶತಮಾನಗಳಿಂದ ನಾವು ನೋಡ್ತಾ ಇದ್ದೇವೆ. ಆದರೆ ಕಾಲದ ಪ್ರಭಾವದಿಂದ, ಕೆಲವೇ ಕೆಲವು ವ್ಯಕ್ತಿಗಳ ಹಿಡಿತದ ಪ್ರಭಾವದಿಂದ ವಿಕಾಸವಾಗುವುದರ ಬದಲಿಗೆ ಅದು ವಿಕಾರದತ್ತೆ ಅತ್ತ ಮುಖ ಮಾಡ್ತಾ ಇರುವಂಥದ್ದು ಕೂಡ ನಾವು ಗಮನಿಸುವಂಥ ಸಂದರ್ಭದಲ್ಲಿ ಬುದ್ಧನಿಂದ ಹಿಡಿದು ಬಸವಣ್ಣನವರಾದಿಯಾಗಿ ಅನೇಕ ಪ್ರವಾದಿಗಳು ಈ ಒಂದು ಜಗತ್ತಿನಲ್ಲಿ ಒಂದು ವಿಕಾಸವಾದದವನ್ನ, ಒಂದು ವಿನೂತನ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಬಸವಾದಿ ಶರಣರ ಒಂದು ಈ ಸಿದ್ಧಾಂತಕ್ಕೆ ನಾವು ಷಟ್ಸ್ಥಲ ಸಿದ್ಧಾಂತ ಅಂತ ಕರಿತೀವಿ. ನನ್ನ ಈ ಮುಂದಿನ 15 ನಿಮಿಷಗಳಲ್ಲಿ ಶರಣರ ಷಟ್ಸ್ಥಲ ಸಿದ್ಧಾಂತಕ್ಕೆ ಒಂದು ಪಾರಂಪರಿಕ ಯಾವ ಒಂದು ವ್ಯಾಖ್ಯಾನದಿಂದ ಆಚೆ ಬಂದು ಒಂದು ವೈಜ್ಞಾನಿಕ ನೋಟದೊಡನೆ ಪ್ರಸ್ತುತಪಡಿಸುವಂಥ ಒಂದು ಸಂದರ್ಭ. ಯಾಕೆಂದರೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿರೋದ್ರಿಂದ ನಿಮಗೆ ಅನ್ವಯವಾಗುವ ರೀತಿಯಲ್ಲಿ ಷಟ್ಸ್ಥಲವನ್ನು ಯಾವ ರೀತಿ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಒಂದು ಕೆಲವೊಂದಿಷ್ಟು ಚಿಂತನೆಗಳನ್ನ ಹಂಚಿಕೊಳ್ಳುವಂಥದ್ದು. ಶರಣರ ಷಟ್ಸ್ಥಲವೆಂದರೆ ಮಾನವನ ಪರಿಪೂರ್ಣ ವಿಕಾಸದ ಅನುಭವ ಮಾರ್ಗ ಅಂತ ಹೇಳಿ ನಾನಿಲ್ಲಿ ವ್ಯಾಖ್ಯಾನ ಮಾಡಬೇಕು. ಜೀವ ಶಿವವಾಗುವ, ಅಂಗ ಲಿಂಗವಾಗುವ, ಮರೆವಿನಿಂದ ಕೂಡಿರುವಂಥ ಮಾನವ ಅರಿವನ್ನ ಹೊಂದಿ ಶರಣತ್ವವನ್ನು ಸಾಧಿಸುವ ಒಂದು ಮಹಾ ಮಾರ್ಗವೇ ಷಟ್ಸ್ಥಲ ಮಾರ್ಗ. ಒಂದು ರೀತಿಯಲ್ಲಿ ನಾವು ನೋಡಿದರೆ, ವಚನಗಳ ಒಂದು ಹಿನ್ನೆಲೆಯಲ್ಲಿ ನೋಡಿದರೆ, ಇದು ಸಮಗ್ರ ವ್ಯಕ್ತಿತ್ವ ವಿಕಸನವನ್ನು ರೂಪಿಸುವಂಥ ಒಂದು ವ್ಯವಸ್ಥಿತವಾದಂಥ ಪಠ್ಯಕ್ರಮ. It's systematically written, organised syllabus of complete personality development. ಇವತ್ತು ನಾವು ಪರ್ಸನಾಲಿಟಿ ಡೆವಲಪ್ಮೆಂಟ್ನ ವಿಶ್ವಾದ್ಯಂತ ಬೇರೆ ಬೇರೆ ಪಾಶ್ಚಿಮಾತ್ಯರಲ್ಲಿ ನಾವು ನೋಡ್ತಾ ಇದ್ದೇವೆ. ಆದರೆ ಅಂಥ ಒಂದು ಸಿಸ್ಟಮ್ಯಾಟಿಕ್ ಆಗಿ ಪರ್ಸನಾಲಿಟಿ ಡೆವಲಪ್ಮೆಂಟನ್ನು ನಮ್ಮ ವಚನಗಳಲ್ಲಿ ಷಟ್ಸ್ಥಲ ಸಿದ್ಧಾಂತದ ಮೂಲಕ ನೀಡಿದ್ದಾರೆ. ಇದರ ಕರ್ತೃ ವಿಶ್ವಗುರು ಬಸವಣ್ಣನವರು. ಅದಕ್ಕೆ ಆ ವಿಕಾಸದ ಪರಿಪೂರ್ಣತೆಯನ್ನು ಒದಗಿಸಿದಂಥವರು ಷಟ್ಸ್ಥಲ ಚಕ್ರವರ್ತಿ ಅನ್ನಿಸ್ಕೊಂಡಂಥ ಚನ್ನಬಸವಣ್ಣನವರು, ಅಲ್ಲಮ ಪ್ರಭುದೇವರಾದಿಯಾಗಿ ಅನೇಕ ಶರಣ ಶರಣೆಯರು. ಹಾಗಾಗಿ ಷಟಸ್ಥಲ ಸಿದ್ಧಾಂತವನ್ನ ಒಂದು ಜನಸಮುದಾಯದ, ನೋಡಿ, ಇದು ಯಾವುದೇ ಒಬ್ಬ ತಜ್ಞರು ಅಥವಾ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರೆನ್ಸ್ಕೊಂಡಂಥವರು ನಾಲ್ಕು ಗೋಡೆಗಳ ಮಧ್ಯೆ ಪುಸ್ತಕಗಳನ್ನ ಒಂದು ಹರಿವಿನಲ್ಲಿ ನೀಡಿದಂಥ ಸಿದ್ಧಾಂತ ಅಲ್ಲ. ಜನಸಮುದಾಯ, ಸಾಮಾನ್ಯ ದುಡಿಯುವ ವರ್ಗದ ಜನರು ಒಂದು ಕಡೆ ಸೇರಿ ಒಂದು ತಮ್ಮ ಅನುಭವ ಮತ್ತು ಅನುಭವದ ಅನುಸಂಧಾನದಿಂದ ಸೃಷ್ಟಿಸಿದಂಥ ಒಂದು ಅದ್ಭುತವೇ ಈ ನಮ್ಮ ಷಟ್ಸ್ಥಲ ಸಿದ್ಧಾಂತ. ಷಟಸ್ಥಲ ಅಂದರೆ ಏನು? ಇದಕ್ಕೆ ಬೇರೆ ಬೇರೆ ಪಾರಿಭಾಷಿಕವಾಗಿ ನಾವು ನೋಡ್ತೇವೆ, ವಚನಗಳಲ್ಲಿ ಬರ್ತದೆ. ಅದಕ್ಕೆ ಪೂರ್ವ ಸಿದ್ಧತಾ ಸ್ಥಳಗಳನ್ನು ಹೇಳ್ತೇವೆ, ಪಿಂಡಸ್ಥಳ, ಪಿಂಡ ಜ್ಞಾನಸ್ಥಳ ಇತ್ಯಾದಿಯಾಗಿ. ಸಮಯದ ಮಿತಿಯಿಂದ ಅವನ್ನ ಯಾವನ್ನೂ ನಾನು ಪ್ರಸ್ತಾಪ ಮಾಡೋದಿಲ್ಲ.
ಮುಂದೆ ಇದನ್ನು ಷೋಡಶ ಸ್ಥಳವಾಗಿ, 36 ಸ್ಥಳಗಳಾಗಿ, 216 ಸ್ಥಳಗಳಾಗಿ, ಏಕೋತ್ತರ ಸ್ಥಳವಾಗಿ, ಹೀಗೆ ಬೇರೆ ಬೇರೆಯಾಗಿ ಮುಂದಿನ ಸಂಪಾದಕರು ಅದನ್ನು ವಿಂಗಡಿಸಿದ್ದಾರೆ. ಅದರ ಮೂಲವಾಗಿ ಷಟಸ್ಥಲ ಅಂದರೆ ಯಾವುದು? ಬಹುತೇಕ ವಿದ್ಯಾರ್ಥಿಗಳಿರೋದ್ರಿಂದ ಅವ್ರ ಪರಿಚಯ ಇರಲಿಕ್ಕಿಲ್ಲ ಅಂತ ಹೇಳಿ ಪೀಠಿಕೆಯನ್ನು ಹೇಳಬೇಕಾಗಿದೆ. ಭಕ್ತ, ಮಾಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ, ಇವು ಷಟ್ಸ್ಥಲಗಳು. ಪ್ರಾಯಶಃ ಈ ಪದಗಳನ್ನು ಕೇಳಿದರೆ ಇದು ಯಾವುದೋ ಒಂದು ಧಾರ್ಮಿಕ ಅಥವಾ ಒಂದು ಆಧ್ಯಾತ್ಮಿಕ ಚಿಂತನೆಗೆ ಒಳಪಟ್ಟಿರುವಂಥ ಅಂಶಗಳು ಅಂತ ನಾವಾದರೂ ಇಲ್ಲಿ ಭಾವಿಸ್ತೇವೆ. ಆದರೆ ಒಂದು ನಾವು ತಿಳ್ಕೊಳ್ಬೇಕು, ಅಷ್ಟಾವರಣಗಳು ನಮ್ಮ ಬಹಿರಂಗದ ಮತ್ತು ಅಂತರಂಗದ ಸಾಧನೆಯ ಸಾಧಕನಾಗಿ ತಯಾರು ಮಾಡುವಂಥ ಒಂದು ಅಂಗವಾದರೆ, ಪಂಚ ಆಚಾರಗಳು ನಮ್ಮ ಆಚಾರ ಸಂಸ್ಕಾರದಿಂದ ಸಾರ್ಥಕತೆಯನ್ನು ತಂದುಕೊಡುವಂಥ ಆಚಾರ ಸಮುಚ್ಚಯವಾಗಿದ್ದರೆ, ಷಟಸ್ಥಲ ಅರಿವು, ಆಚಾರ, ಅನುಭಾವದ ಒಂದು ಸಮ್ಮಿಶ್ರಣವನ್ನು ಮಾಡಿ ಒಂದು ಪಕ್ವತೆಯನ್ನು, ಮೆಚುರಿಟಿಯನ್ನು, ವಿಕಾಸವಾದವನ್ನು, ಎವಲ್ಯೂಷನ್, ಆತ್ಯಂತಿಕ ಆನಂದ, ಅಲ್ಟಿಮೇಟ್ ಬ್ಲಿಸ್, ಸಾಮರಸ್ಯ, ಅಬ್ಸಲ್ಯೂಟ್ ಹಾರ್ಮನಿ, ಉನ್ನತ ಮಟ್ಟದ ಅರಿವು, ಕಾನ್ಷಿಯಸ್ಸನ್ನು ನೀಡುವಂಥ ಒಂದು ಷಟ್ ಸಾಧನಾ ಮಾರ್ಗವೇ ಈ ಷಟ್ಸ್ಥಲ ಮಾರ್ಗ. ಪ್ರತಿಯೊಂದು ರಂಗದಲ್ಲಿ ಇವತ್ತು ನಾವು ವಿಜ್ಞಾನದ ರಂಗದಲ್ಲಿ ಹೆಚ್ಚಾಗಿ ಅಪ್ಲೈಡ್ ಆಸ್ಪೆಕ್ಟ್ಸನ್ನು ನಾವು ಹೆಚ್ಚಿಗೆ ನೋಡ್ತೀವಿ. ಇವತ್ತು ಪ್ರಾರಂಭದಲ್ಲಿ ಮೊದಲನೇ MBBS ವಿದ್ಯಾರ್ಥಿಗಳಿಂದ ನಾವು ಅನಾಟಮಿ ಕಲಿಸ್ಬೇಕಾದ್ರೆ ನಾವು ಅಪ್ಲೈಡ್ ಅನಾಟಮಿ ಹೇಳ್ತೇವೆ. ಅದು ಪ್ರತಿಯೊಂದು ರಂಗದಲ್ಲೂ ಅನ್ವಯವಾಗ್ತದೆ, ವೈಜ್ಞಾನಿಕ ರಂಗದಲ್ಲಿ, ವಾಣಿಜ್ಯ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ ಕೂಡ. ಆದರೆ ಈ ಒಂದು ಷಟಸ್ಥಲದ ಅಪ್ಲೈಡ್ ಆಸ್ಪೆಕ್ಟ್ಸ್ ಅನ್ನು ಕುರಿತಾಗಿ ನಾನು ಹೇಳೋದಾದರೆ, ನಾವು ಇವತ್ತು ಒಂದು ಬಹಳ ಒಂದು ಗಹನವಾದಂಥ ವಿಚಾರ, ವೈಜ್ಞಾನಿಕ ವಿದ್ಯೆ ವರ್ಸಸ್ ವೈಜ್ಞಾನಿಕ ಮನೋಭಾವ. ಬಹುತೇಕ ಇಲ್ಲಿ ಕುಳಿತಿರುವಂಥ ಪ್ರಜ್ಞಾವಂತರು ಇದನ್ನು ಒಪ್ತೀರಿ ಅಂತ ನಾನು ಅನ್ಕೋತೇನೆ. ವೈಜ್ಞಾನಿಕ ವಿದ್ಯೆ ಇದ್ದ ಮಾತ್ರಕ್ಕೆ ವೈಜ್ಞಾನಿಕ ಮನೋಭಾವ ಇರುತ್ತೆ ಅನ್ನೋ ಹಾಗಿಲ್ಲ. ವೈಜ್ಞಾನಿಕ ವಿದ್ಯೆ ವೈಜ್ಞಾನಿಕ ಮನೋಭಾವವನ್ನು ತಂದುಕೊಡುವಲ್ಲಿ ವಿಫಲವಾಗಿದೆ ಏನೋ ಅನ್ನುವಂಥದ್ದು ಪ್ರಸ್ತುತ ಶೈಕ್ಷಣಿಕ ಒಂದು ಆಯಾಮವನ್ನು ನಾವು ಒಂದು ಚಿಂತನೆಗೆ ಒಳಪಡಿಸುವಂಥ, ಮರುಚಿಂತನೆಗೆ ಒಳಪಡಿಸುವಂಥ ಒಂದು ಸಂದರ್ಭ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಷಟ್ಸ್ಥಲವನ್ನ ಈ ಒಂದು ವೈಜ್ಞಾನಿಕ ಮನೋಭಾವದಡಿಯಲ್ಲಿ ಚಿಂತನೆಯನ್ನು ಮಾಡೋದಾದ್ರು ಅಂತಂದ್ರೆ, ಅದರಲ್ಲೂ ವೈಜ್ಞಾನಿಕ ಮತ್ತು ಸಾಮಾಜಿಕ ಆಯಾಮದಲ್ಲಿ ನೋಡೋದಾದ್ರೆ, ಅಲ್ಲಮ ಪ್ರಭುದೇವರ ಒಂದು ವಚನವನ್ನ ಇಲ್ಲಿ ನಾನು ಉಲ್ಲೇಖಿಸ್ತೇನೆ. ವಿಶ್ವಾಸದಿಂದ ಭಕ್ತನಾಗಿ, ಆ ವಿಶ್ವಾಸದೊಳಗಣ ನಿಷ್ಠೆಯಿಂದ ಮಹೇಶ್ವರನಾಗಿ, ಆ ನಿಷ್ಠೆಯೊಳಗಣ ಅವಧಾನದಿಂದ ಪ್ರಸಾದಿಯಾಗಿ, ಆ ಅವಧಾನದೊಳಗಿನ ಸ್ವಾನುಭಾವದಿಂದ ಪ್ರಾಣಲಿಂಗಿಯಾಗಿ, ಆ ಸ್ವಾನುಭಾವದ ಅರಿವಿನಿಂದ ಶರಣನಾಗಿ, ಆ ಅರಿವು ನಿಜದಲ್ಲಿ ಸಮರಸ ಭಾವನೈದಿ ನಿರ್ಭಾವ ಪದದೊಳು ನಿಂದ ಫಲವೇ ಐಕ್ಯಸ್ಥಲ ಕಾಣ ಗುಹೇಶ್ವರ. ಇಲ್ಲಿ ಪ್ರಾಯಶಃ ಈ ವಚನದ ವ್ಯಾಖ್ಯಾನಕ್ಕೂ ಪೂರ್ವದಲ್ಲಿ ಪ್ರಸ್ತುತ ವಚನದಲ್ಲಿ ಕೆಲವೊಂದಿಷ್ಟು ಪದಗಳನ್ನು ನಾವಿಲ್ಲಿ ಗಮನಿಸಬೇಕು. ಅದೇನೆಂದರೆ ವಿಶ್ವಾಸ, ನಿಷ್ಠೆ, ಅವಧಾನ, ಅನುಭಾವ, ಅರಿವು ಅಥವಾ ಆನಂದ ಹಾಗೂ ಸಮರಸ. ಮುಂಜಾನೆ ಮಾತನಾಡಿದಂಥ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಬುದ್ಧನ ಅಷ್ಟಾಂಗ ಮಾರ್ಗವನ್ನು ಬಹಳ ಸವಿಸ್ತಾರವಾಗಿ ತಮಗೆ ತಿಳಿಸಿಕೊಟ್ರು. ಆ ಒಂದು ಪೂರ್ವ ಪೀಠಿಕೆಯಿಂದ ನಾವು ಅದನ್ನು ವಿಸ್ಮೃತ ರೂಪದಲ್ಲಿ ವಿಕಾಸವಾದದಿಂದ ನಾವು ನೋಡೋದಾದರೆ, ಈ ಷಟ್ಸ್ಥಲದಲ್ಲಿ ಷಟ್ ತತ್ವಗಳು, ಷಡ್ವಿಧ ಭಕ್ತಿ, ಷಡ್ವಿಧ ಶಕ್ತಿ, ಷಡ್ವಿಧ ಜ್ಞಾನವನ್ನು ಇನ್ನೂ ಬಹಳಷ್ಟಿದ್ದಾವೆ. ಆದರೆ ಸಮಯದ ಮಿತಿಯಿಂದ ನಾನು ಇವಿಷ್ಟನ್ನು ಮಾತ್ರ ಇಲ್ಲಿ ತಮ್ಮೊಡನೆ ಅದರ ಬಗ್ಗೆ ಚಿಂತನೆಯನ್ನು ಮಾಡುವಂಥದ್ದು. ಷಟ್ ತತ್ವಗಳು ಯಾವುವು ಅಂದರೆ ನಮ್ಮ ಸುತ್ತಮುತ್ತಲು ಕಾಣುವಂಥ ಈ ಜಗತ್ತು ಸೃಷ್ಟಿಯಾಗಿರುವಂಥ ಕಾರಣಗಳು ಯಾವುವು, ಹೇಗೆ, ಅದರ ಧಾತುಗಳು ಪೃಥ್ವಿ, ಜಲ, ತೇಜ, ವಾಯು, ಆಕಾಶ ಮತ್ತು ಆತ್ಮತತ್ವಗಳು. ಷಡ್ವಿಧ ಭಕ್ತಿ ಅಂತಂದರೆ ಶ್ರದ್ಧೆ, ನಿಷ್ಠೆ, ಅವಧಾನ, ಅನುಭವ, ಆನಂದ ಮತ್ತು ಸಮರಸ. ಷಟ್ ಶಕ್ತಿಗಳು ಅಂತಂದರೆ ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಆದಿಶಕ್ತಿ, ಪರಾಶಕ್ತಿ ಮತ್ತು ಚಿತ್ಶಕ್ತಿ. ಇನ್ನು ಷಡ್ವಿಧ ಜ್ಞಾನವೆಂದರೆ ಯಾವ ರೀತಿಯಾಗಿ ನಾವು ಜ್ಞಾನವನ್ನು ಪಡ್ಕೋತೇವೆ, ಅದು 5 ಸ್ಪೆಷಲ್ ಸೆನ್ಸ್ ಆರ್ಗನ್ಸ್: ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ ಮತ್ತು ತೃಪ್ತಿ. ಈ ಒಂದು ಮ್ಯಾಟ್ರಿಕ್ಸನ್ನು ಹಾಕೋದಾದರೆ, ಪ್ರಾಯಶಃ ನಾವು ಒಂದು ಬೋರ್ಡ್ ಇದ್ದರೆ ಅದು ಮ್ಯಾಟ್ರಿಕ್ಸನ್ನು ಬರೆಯೋದಾದರೆ, ಈ ಷಟ್ಸ್ಥಲವನ್ನು ಎಷ್ಟು ವೈಜ್ಞಾನಿಕವಾಗಿ ಶರಣ ಶರಣೆಯರು ರೂಪಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಅದು ಮತ್ತು ಬೇರೆ ಬೇರೆ ಇನ್ನೂ ಹೆಚ್ಚಿನ ನೋಡೋದು ಆದರೆ ಅದರಲ್ಲಿ ಇಲ್ಲಿ ನಾವು ಒಟ್ಟಾರೆಯಾಗಿ ಅಭಿವ್ಯಕ್ತಿಯನ್ನು ನೋಡಿದಾಗ ಭಕ್ತಿಯ ತತ್ವದ ವಿಕಾಸ, ಶಕ್ತಿಯ ವಿಕಾಸ, ಜ್ಞಾನದ ವಿಕಾಸ, ತತ್ವಗಳ ರೂಪಾಂತರ, ಇದುವೇ ಶರಣರ ಷಟ್ಸ್ಥಲ ಸಿದ್ಧಾಂತದ ವೈಜ್ಞಾನಿಕ ದೃಷ್ಟಿಕೋನ. ಭಕ್ತಿ ಅಂತಂದ್ರೆ ಡಿವೋಷನ್, ಅಪರಿಮಿತ, ಅದು ಒಂದು ಫೋರ್ಸ್ ಪ್ರತಿಯೊಬ್ಬರಲ್ಲೂ ಬರುವಂಥದ್ದು. Devotion is a force. ಅದೇ ರೀತಿಯಾಗಿ ಶಕ್ತಿ ಅಂದರೆ ಪವರ್. ಪ್ರಾಯಶಃ ಪ್ರತಿಯೊಬ್ಬ ವೈಜ್ಞಾನಿಕ ವಿದ್ಯಾರ್ಥಿ ಮ್ಯಾಥಮೆಟಿಕ್ಸ್ ಬಿಟ್ಟು ವಿಜ್ಞಾನ ಇಲ್ಲ, ವಿಜ್ಞಾನ ಬಿಟ್ಟು ಮ್ಯಾಥಮೆಟಿಕ್ಸ್ ಇಲ್ಲ. ಹಾಗಾಗಿ ಇಡೀ ಷಟ್ಸ್ಥಲವನ್ನು ನಾನು ಒಂದು ಮ್ಯಾಥಮೆಟಿಕಲ್ ಈಕ್ವೇಷನ್ ಮೂಲಕ ನಿಮಗೆ ಕೊಡೋದಾದರೆ, ಶ್ರದ್ಧಾ ಭಕ್ತಿ, ಶ್ರದ್ಧೆ, ಫೇತ್ ಪ್ಲಸ್ ಕ್ರಿಯಾಶಕ್ತಿ, ಆಕ್ಷನ್ is equal to ಭಕ್ತಸ್ಥಲ. ನಿಷ್ಠೆ, ಡಿಟರ್ಮಿನೇಷನ್ ಪ್ಲಸ್ ಜ್ಞಾನ, intellectual ability is equal to Maheshwara ಸ್ಥಳ. ಅವಧಾನ, ಕಾನ್ಷಿಯಸ್ನೆಸ್, ಕೇರ್ಫುಲ್ ಕಾನ್ಷಿಯಸ್ನೆಸ್, ಇಚ್ಛಾಶಕ್ತಿ, execution, power of execution is equal to Prasadi ಸ್ಥಳ.
ಮಿಸ್ಟಿಕ್ ಎಕ್ಸ್ಪೀರಿಯನ್ಸ್, ಅನುಭಾವ ಭಕ್ತಿ plus Adishakti, that is will power, is equal to ಪ್ರಾಣಲಿಂಗಿ ಸ್ಥಳ. ಆನಂದ ಭಕ್ತಿ, blissfulness plus Parashakti, knowledge is equal to ಶರಣಸ್ಥಲ. ಅದೇ ರೀತಿಯಾಗಿ ಸಮರಸ ಭಕ್ತಿ, which is absolute harmony, plus Chit Shakti, that is absolute power, is equal to ಐಕ್ಯಸ್ಥಲ. ಇದುವೇ ಒಂದು ಮ್ಯಾಥಮ್ಯಾಟಿಕಲ್ ಈಕ್ವೇಶನ್ ರೂಪದಲ್ಲಿ ನಾವು ಷಟ್ಸ್ಥಲವನ್ನು ನೋಡುವಂಥ ಒಂದು ಕ್ರಮ. ಆಧ್ಯಾತ್ಮಿಕವಾಗಿ ಪೂಜ್ಯರಾದಿಯಾಗಿ ಎಲ್ಲರೂ ಅವರು ಅಭ್ಯಾಸ ಮಾಡುವಾಗ, ವಚನಗಳನ್ನು ನೋಡುವಾಗ, ವಚನಗಳನ್ನು ಅಭ್ಯಾಸ ಮಾಡುವಂಥ ಅನುಭಾವಿಗಳು ಷಟಸ್ಥಲದ ವಿವಿಧ ರೀತಿಯ ವ್ಯಾಖ್ಯಾನವನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಪ್ರಸ್ತುತ ದಿನಮಾನಕ್ಕೆ ಇವತ್ತು ವಿದ್ಯಾರ್ಥಿಗಳು, ಅದರಲ್ಲೂ ವಿಜ್ಞಾನ ತಂತ್ರಜ್ಞಾನ ಇಷ್ಟೊಂದು ಮುಂದುವರೆದಿರುವಂಥ ಸಮಾಜದಲ್ಲಿ ಬಸವ ತತ್ವವನ್ನು ಜಾಗತಿಕ ಮಟ್ಟದಲ್ಲಿ ತೋರಿಸ್ಬೇಕು, ಅದರ ಒಂದು ಪರಿಚಯವನ್ನು ಮಾಡಿಕೊಡಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇರುವಂಥ ಈ ಸಂದರ್ಭದಲ್ಲಿ ಪ್ರಾಯಶಃ ಷಟ್ಸ್ಥಲವನ್ನು ಹೀಗೂ ನೋಡಿದರೆ ಉತ್ತಮವೇನೋ ಅನ್ನುವಂಥ ಒಂದು ದೃಷ್ಟಿಕೋನವೇ ಹೊರತು ಯಾರೂ ಅನ್ಯಥಾ ಭಾವಿಸಬಾರದು. ಹಾಗಾಗಿ ಪ್ರಸ್ತುತ ದಿನಮಾನದಲ್ಲಿ ಯುವ ಶಕ್ತಿ, ಇಲ್ಲೇನು ಬಹುತೇಕ ಕೂತಿದ್ದೀರಿ, ನೀವು ನಿಜವಾದ ದೇಶದ ಆಸ್ತಿ. ಷಟ್ಸ್ಥಲದ ಅನ್ವಯಿಕ ರೂಪ ಅಂದರೆ ಕೇವಲ ಅದು ಆಧ್ಯಾತ್ಮಿಕತೆಗೆ ಅಥವಾ ಪೂಜ್ಯರಿಗೆ, ಅನುಭಾವಿಗಳಿಗೆ ಮಾತ್ರ ಸೀಮಿತವಾದದ್ದಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ಸೀಮಿತ ಅನ್ವಯವಾಗುವಂಥ ಯಾವುದೇ ಜಾತಿ, ಧರ್ಮ, ವರ್ಣ, ವರ್ಗ, ಲಿಂಗ ಭೇದದ ಒಂದು ನಿರಾಕರಣೆಯೊಂದಿಗೆ ಸಮಸ್ತ ಮಾನವ ಕುಲಕೋಟಿಗೂ ಅನ್ವಯವಾಗುವಂಥ ಸಿದ್ಧಾಂತ ಅದುವೇ ಷಟ್ಸ್ಥಲ ಸಿದ್ಧಾಂತ. ಯಾವ ರೀತಿಯಾಗಿ ವಿಜ್ಞಾನಕ್ಕೆ ಯಾವುದೇ ಧರ್ಮವಿಲ್ವೋ ಹಾಗೆ ಷಟ್ಸ್ಥಲವನ್ನು ಅಳವಡಿಸಿಕೊಳ್ಳುವುದಕ್ಕೂ ಕೂಡ ಯಾವುದೇ ಒಂದು ನಿರ್ದಿಷ್ಟವಾದಂಥ ಒಂದು ಗೋಡೆಗಳು ಇಲ್ಲ ಅನ್ನುವಂಥದ್ದು. ಹಾಗಾಗಿ ಷಟ್ಸ್ಥಲವನ್ನು ನಮ್ಮ ನಿಮ್ಮ ವಿದ್ಯಾರ್ಥಿ, ನಾವು ನೀವು ಒಂದು ಶಿಕ್ಷಣದ ಜ್ಞಾನದ ವಿಕಾಸ ಮಾರ್ಗವಾಗಿ ಹೇಗೆ ಬಳಸ್ಕೊಳ್ಬಹುದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ನೀಡ್ತೇನೆ. ಒಂದು ವಿಷಯವನ್ನು ಗ್ರಹಿಸಬೇಕು, ಆಸಕ್ತಿಯಿಂದ ಅದನ್ನು ಗ್ರಹಿಸಬೇಕು. ತಾವೆಲ್ಲರೂ ಇಲ್ಲಿ ವಿಷಯ ಗ್ರಹಿಸ್ಕೊಳ್ಳಿಕ್ಕೋಸ್ಕರವಾಗಿ ಕುಳಿತಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಇದು ಇಲ್ಲಿಗೆ ಇವತ್ತಿಗೆ ಮುಗಿದು ಹೋಗೋದಿಲ್ಲ. ಪ್ರಾಯಶಃ ಇದರಿಂದ ಪ್ರೇರಣೆಗೊಂಡು ಬುದ್ಧ, ಬಸವ, ಅಂಬೇಡ್ಕರರ ಚಿಂತನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನುವಂಥ ಒಂದು ಹಂಬಲ ಕೆಲವರಿಗಾದರೂ ಇಲ್ಲಿ ಹುಟ್ಟಿದ್ರೆ ಪ್ರಾಯಶಃ ಇಂಥ ಒಂದು ಸಮಾರಂಭ ಮಾಡಿದ್ದು ಸಾರ್ಥಕವಾಗ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ತಾವು ಏನು ಮಾಡಬೇಕು ಅಂತಂದರೆ, ಒಂದು ಪುಸ್ತಕವನ್ನು ನೀವು ತೆಗೆದುಕೊಂಡು ಹೋಗ್ತೀವಿ. ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ, ಒಂದು ಪುಸ್ತಕವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಆ ಪುಸ್ತಕವನ್ನು ನೀವು ತೆಗೆದುಕೊಂಡು ಹೋಗ್ತಾ ಇರುವಂಥದ್ದೇ ಅದುವೇ ಮೊಟ್ಟ ಮೊದಲನೇ ಹಂತ, ಅದುವೇ ಶ್ರದ್ಧೆ. ಶ್ರದ್ಧೆ ಇದ್ದಾಗ ಮಾತ್ರ ನೀವು ಪುಸ್ತಕವನ್ನು ಕೊಳ್ಳಿಕ್ಕೆ ಮನಸ್ಸಾದರೂ ಬರ್ತದೆ. ಶ್ರದ್ಧೆನೇ ಇಲ್ಲದಿದ್ರೆ ಪುಸ್ತಕ ಎಲ್ಲಿಂದ ತಗೋತೀರಿ? ಶ್ರದ್ಧೆ ಇಲ್ಲದಿದ್ರೆ ಇಲ್ಲೇ ಹೇಗೆ ಬರ್ತೀರಿ? ಶ್ರದ್ಧಾವಾನ್ ಲಭತೆ ಜ್ಞಾನಂ ಅನ್ನುವಂಥ ಒಂದು ಸಂಸ್ಕೃತೋಕ್ತಿ ಇಲ್ಲಿ ನೆನಪಾಗ್ತಾ ಇದೆ. ಪುಸ್ತಕವನ್ನು ತೆಗೆದುಕೊಳ್ಳುವಂಥದ್ದು ಅಥವಾ ಇಲ್ಲಿ ಕಾರ್ಯಕ್ರಮಕ್ಕೆ ಬರುವಂಥದ್ದೇನಿದೆಯಲ್ಲ, ಇದು ಮೊದಲನೇ ಹಂತ, ಅದುವೇ ಶ್ರದ್ಧೆ. ಇದು ಷಟ್ಸ್ಥಲದ ಮೊದಲನೇ ಹಂತದ ಶ್ರದ್ಧಾಭಕ್ತಿ ಅರ್ಥಾತ್ ಭಕ್ತಸ್ಥಲ. ಇನ್ನ ಪುಸ್ತಕವನ್ನು ತಂದು ಎಷ್ಟೋ ಜನ ಅದನ್ನು ಎಂದೂ ಧೂಳು ಹೊಡೆಯುವವರೆಗೂ ಯಾರು ಮುಟ್ಟದೇ ಇಲ್ಲ. ಬಹಳಷ್ಟು ಜನ, ಬಹುತೇಕ ಇವತ್ತು ಜನರಲ್ಲಿ ಓದುವ ಪ್ರವೃತ್ತಿನೇ ಹೋಗ್ತಾ ಇದೆ. ಪುಸ್ತಕ ಅಂತೂ ತೆಗೆದುಕೊಳ್ಳೋದೇ ಇಲ್ಲ, ತೆಗೆದುಕೊಂಡ್ರೂ ಕೂಡ ತೆಗೆದು ಓದುವಂಥ ಪ್ರಮೇಯ ಇಲ್ಲ. ಇನ್ನು ಪುಸ್ತಕವನ್ನ ತಂದಿರುವಂಥ ಪುಸ್ತಕವನ್ನ ಓದ್ತಿರಲ್ಲ, ಅದುವೇ ಎರಡನೇ ಹಂತ. ಅಲ್ಲಿ ಶ್ರದ್ಧೆ ಗಟ್ಟಿಗೊಂಡು ನಿಷ್ಠೆಯಾಗಿ ಪರಿವರ್ತನೆ ಹೊಂದಿರ್ತದೆ. ಆವಾಗ ಮಾತ್ರ ಅದು ಶ್ರದ್ಧೆ ನಿಷ್ಠೆಯಾದಾಗ ಪುಸ್ತಕವನ್ನು ತೆಗೆದು ಓದ್ತಾ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಇಲ್ಲಿ ಕೂತಿರ್ತೀರಿ, ಆವಾಗಲೇ ಸರ್ ಹೇಳಿದರು ದಯವಿಟ್ಟು ಎಲ್ಲರೂ ತಮ್ಮ ಮೊಬೈಲನ್ನು ಸ್ವಿಚ್ ಆಫ್ ಮಾಡ್ರಿ ಅಂತ. ಆಮೇಲೆ ಅವ್ರು ಮತ್ತೆ ಒಂದು ವಿಚಾರ ಸಂಕಿರಣ ಮುಗಿದ ಮೇಲೆ ಕೇಳಿದ್ರು, ಈಗ ಮೊಬೈಲ್ ಎಲ್ಲರೂ ಸ್ವಿಚ್ ಆಫ್ ಮಾಡಿದಾರಲ್ಲ, ಯಾರಿಗಾದರೂ ಫಿಟ್ಸ್ ಬಂತಾ, ಯಾರಿಗಾದರೂ ಕೈಕಾಲು ನಡುಗ್ತಾ ಇದ್ದಾವ ಅಂತ ಕೇಳಿದ್ರು. ಅಂದ್ರೆ ಒಂದು ರೀತಿಯ ಅಡಿಕ್ಷನ್ ಆಗ್ತಾ ಇದೆ ಇವತ್ತು. ಅಡಿಕ್ಷನ್ಗೆ ಒಳಗಾಗಿರುವಂಥವ್ರು ಆ ಒಂದು ಅಡಿಕ್ಟಿವ್ ಸಬ್ಸ್ಟೆನ್ಸ್ನ ಅವರಿಂದ ದೂರ ಮಾಡಿದಾಗ ಕೈಕಾಲು ನಡುಗ್ಲಿಕ್ಕೆ ಶುರುವಾಗ್ತದೆ. ಹಾಗೆ ಇವತ್ತು ನಾವು ಮೊಬೈಲ್ಗಳಿಗೆ, ಈ ವ್ಯಸನಗಳಿಗೆ ದಾಸರಾಗಿದ್ದೇವೆ. ಹಾಗೆ ಒಂದು ಓದುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಓದೋಕ್ಕೆ ಅಂತ ಕೂತ್ಕೊಂಡಿರ್ತೀರ, ಅಲ್ಲಿ ಎಲ್ಲೋ ಒಂದು ದೂರದಲ್ಲಿ ಒಂದು ಹಾಡು ಶಬ್ದ ಕೇಳ್ತಾ ಇರುತ್ತೆ. ಅಥವಾ ಇಲ್ಲಿ ಕೂತಿರ್ತೀರಿ, ಮೊಬೈಲ್ನಲ್ಲಿ ಒಂದು ನೋಟಿಫಿಕೇಶನ್ ಬರುತ್ತೆ, ಅದನ್ನು ಓಪನ್ ಮಾಡ್ತೀವಿ, ಅದು ನಿಮ್ಮ ಫೇಸ್ಬುಕ್ ನೋಟಿಫಿಕೇಶನ್, ಇನ್ಸ್ಟಾಗ್ರಾಮ್ ನೋಟಿಫಿಕೇಶನ್. ಈ ಎಲ್ಲ ನೋಟಿಫಿಕೇಶನ್ಗಳ ಈ ದುನಿಯಾದಲ್ಲಿ ನಮ್ಮನ್ನ ನಮ್ಮ ಸಾಧನೆಯ ದಾರಿಯಿಂದ ವಿಮುಖಗೊಳಿಸಲಿಕ್ಕೆ ಅನೇಕ ಕಾರ್ಯಗಳು ಅಥವಾ ಕಾರಣಗಳು ನಮ್ಮ ಸುತ್ತಮುತ್ತಲಿದ್ದಾವೆ. ಅದರಿಂದ ವಿಮುಖರಾಗದಲೇ ನಿಮ್ಮ ಸಾಧನೆಯ ಮಾರ್ಗದಲ್ಲಿ ನೇರವಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಅನ್ನುವಂಥದ್ದನ್ನು ಕಲಿಸುವಂಥದ್ದೇ ಮೂರನೆಯದಾದಂಥ ಪ್ರಸಾದಿ ಸ್ಥಳ ಅವಧಾನ ಭಕ್ತಿ. ಇದನ್ನ ಈ ವಿಮುಖರಾಗದೆ ಅವು ಎಲ್ಲ ಅಡಚಣೆಗಳು ಆಕರ್ಷಣೆಗಳು ಇದ್ದಾಗ್ಯೂ ಸಹ ನೀವು ಪುಸ್ತಕ ಓದೋದನ್ನ ಮುಂದುವರಿಸ್ತಿರಲ್ಲ, ಅದುವೇ ಮೂರನೆಯದಾದಂಥ ಅವಧಾನ ಎಚ್ಚರ. ಇನ್ನ ಆ ಪುಸ್ತಕ ಓದ್ತಾ ಇರುವಾಗ ನಮ್ಮ ಜೀವನದ ಅನುಭವಗಳು, ಶಾಲೆಯಲ್ಲಿ ಶಿಕ್ಷಕರು ಹೇಳಿಕೊಟ್ಟಂಥ ಪಾಠಗಳು, ಪ್ರಾಕ್ಟಿಕಲ್ ಸೆಷನ್ನಲ್ಲಿ ಆಗಿರುವಂಥ ಪ್ರಾಕ್ಟಿಕಲ್ನ ಅಂಶಗಳು ನಮ್ಮೊಡನೆ ತುಲನಾತ್ಮಕವಾಗಿ ನೋಡಲಿಕ್ಕೆ ಪ್ರಯತ್ನ ಪಡ್ತೀವಲ್ಲ, ಅಲ್ಲಿ ಅನುಭವ, ಎಕ್ಸ್ಪೀರಿಯನ್ಸ್, ಅದುವೇ ಅನುಭವ ಭಕ್ತಿ, ನಾಲ್ಕನೆಯದಾದಂಥ ಪ್ರಾಣಲಿಂಗ ಸ್ಥಳ. ಯಾವಾಗ ಅನುಭವ ಪ್ಲಸ್ ಓದು, ಭೌತಿಕವಾದಂಥ ಓದು ಪ್ಲಸ್ ಅನುಭವ ಎರಡೂ ಕೂಡುತ್ತಲ್ಲ, ಅಲ್ಲಿ ಉಂಟಾಗುವಂಥದ್ದೇ ಆನಂದ. ಆನಂದ ಅಂದರೆ ಅದು ಅಲ್ಟಿಮೇಟ್ ಬ್ಲಿಸ್ ಆಧ್ಯಾತ್ಮಿಕವಾಗಿ ನೋಡೋದಾದ್ರೆ. ಭೌತಿಕವಾಗಿ ಒಂದು ಖುಷಿಯನ್ನ, ಒಂದು ಸಂತೋಷವನ್ನ, ಆನಂದವನ್ನ ತಂದುಕೊಡೋದು. ಯಾಕಂದ್ರೆ ನಾನು ಓದಿದ ಅರ್ಥ ಆಗ್ತಾ ಇದೆ, ಬರೀ ಓದೋದು ಸುಮ್ಮನೆ ಒಂದು ಕೇಳುವಿಕೆಗಾಗಿ ಅಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಸಂದರ್ಭವನ್ನು ನೋಡ್ತೀವಲ್ಲ, ಹಾಗೆ ಓದಿದ್ದಕ್ಕೆ ಆನಂದವನ್ನು ಅನುಭವಿಸುವಂಥ ಐದನೇ ಹಂತದ ಶರಣಸ್ಥಳ ಅಥವಾ ಆನಂದ ಭಕ್ತಿ.
ಎಲ್ಲಿವರೆಗೂ ಇಲ್ಲಿವರೆಗೂ ವಿದ್ಯಾರ್ಥಿಗಳಲ್ಲಿ ಮತ್ತೆ ಪುಸ್ತಕ ಒಂದು ಭೇದವಿತ್ತು, ನಾನು ಮತ್ತೆ ಪುಸ್ತಕ ಭೇದವಾಗಿತ್ತು. ಕೆಲವರಿಗೆ ಈ ಕಾದಂಬರಿ ಓದುವಂಥ ಹವ್ಯಾಸ ಇರ್ತದೆ, ಫಿಕ್ಷನ್ ತುಂಬ ಜನ ಓದ್ತಿರ್ತಾರೆ. ಕಾದಂಬರಿ ಓದ್ತಾ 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 ಹೋದಾಗ ಆ ಓದುವಿಕೆಯಲ್ಲಿ ಎಷ್ಟು ಮಗ್ನರಾಗ್ಬಿಟ್ಟಿರ್ತಾರೆ ಅಂದರೆ ತಾವು ಅದರಲ್ಲಿ ಒಂದು ಪಾತ್ರರಾಗ್ಬಿಟ್ಟಿರ್ತಾರೆ. ಅಂದ್ರೆ ಏನು, ಅದು ಸಮರಸ, ಅದರೊಳಗೆ ಮೈಮರೆತು ಬೆರೆತು ಹೋಗುವಂಥದ್ದು ಇದೆಯಲ್ಲ, ಅದುವೇ ಸಮರಸ ಭಕ್ತಿ ಅಥವಾ ಅಲ್ಟಿಮೇಟ್ ಒಂದು ಬ್ಲೆಸ್ ಅನ್ನು ನಾವು ಅನುಭವಿಸುವಂಥ, ಇದು ಜ್ಞಾನದಲ್ಲಿ, ಜ್ಞಾನದ ಉತ್ತುಂಗ ಸ್ಥಿತಿಯಲ್ಲಿ ಮೈಮರೆಯುವಂಥ ಒಂದು ಸ್ಥಿತಿ. ನೋಡಿ, ಷಟಸ್ಥಲದ ಈ ಸಾಧನಾ ಮಾರ್ಗ ಕೇವಲ ಅನುಭಾವಿಗಳು, ಶರಣರು ಅಥವಾ ಮತ್ತೊಬ್ಬರಿಗೆ ಮಾತ್ರ ಅನ್ವಯವೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ, ಅದರಲ್ಲೂ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಥವಾ ಇನ್ನಷ್ಟು ಹೆಚ್ಚಾಗಿ ಅವಶ್ಯಕವಾಗಿರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಪ್ರಾಯಶಃ ಅದಕ್ಕೆ ಸಂಯೋಜಕರಾದಂಥ ನಾಯ್ಕರವರು ಫೋನ್ ಮಾಡಿದಾಗ ಈ ವಿಷಯ ಮಾತಾಡ್ತೀರಾ ಅಂತ ಕೇಳಿದರು. ನನಗೆ ನಿಜವಾಗ್ಲೂ ಯಾರು ಇರ್ತಾರೆ, ಆಡಿಯನ್ಸ್ ಯಾರು ಇರ್ತಾರೆ ಅಂತ ಕೇಳಿದೆ. ಬಹಳ ಜನ ವಿದ್ಯಾರ್ಥಿಗಳು ಇರ್ತಾರೆ ಅಂದರೆ ಖಂಡಿತವಾಗಿ ಮಾತನಾಡ್ತೇನೆ, ಯಾಕಂದರೆ ಅವರಿಗಿದು ಅವಶ್ಯಕವಾಗಿ ಬೇಕು. ಉಳಿದವರಿಗೆ ಇದು ಹೇಳಿದ್ರೆ ಅವ್ರಿಗೇನು ಅರ್ಥ ಆಗ್ತದೋ ಇಲ್ಲ ಗೊತ್ತಿಲ್ಲ. ಪ್ರಾಯಶಃ ವಿದ್ಯಾರ್ಥಿಗಳಿಗೆ ಈ ಮ್ಯಾಥಮೆಟಿಕಲ್ ಫಾರ್ಮುಲಾ ಬೇಕು, ಯಾಕಂದರೆ ಜೀವನವನ್ನು ಕಟ್ಟುವ ವಿಧಾನ ಇದು. ಈ ಶರಣರ ಷಟ್ಸ್ಥಲ ಸಿದ್ಧಾಂತ ಅಥವಾ ಒಟ್ಟಾರೆ ಬಸವ ಸಿದ್ಧಾಂತ ಜೀವನವನ್ನು ಕಟ್ಟುವ ಸಿದ್ಧಾಂತ. ಆ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಶರಣ ಸಿದ್ಧಾಂತದ ಕೊನೆಯದಾಗಿ ಶರಣ ಸಿದ್ಧಾಂತದ ವಿಶೇಷ ಏನಪ್ಪಾ ಅಂತಂದ್ರೆ, ಅಲ್ಲಿವರೆಗೂ ಇದ್ದಂಥ ಸಿದ್ಧಾಂತಗಳು ಬಹಳಷ್ಟು ಇದ್ದಾವೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ವ್ಯಕ್ತಿಗತ ಸಿದ್ಧಾಂತಕ್ಕೆ ಬಹಳಷ್ಟು ಸಿದ್ಧಾಂತಗಳು ನಿಂತುಬಿಟ್ವು. ಅಂದ್ರೆ ವ್ಯಕ್ತಿಗತವಾಗಿ ನೀನು ಬಹಳಷ್ಟು ಉದ್ಧಾರವಾಗು, ಒಳ್ಳೇದು ಮಾಡು, ಆಯ್ತು, ಫೈನಿಶ್. ಬಸವಣ್ಣನವರ ಒಂದು ಸಿದ್ಧಾಂತ ವಿಶೇಷತೆ ಏನು ಅಂದ್ರೆ, ಅದು ವ್ಯಕ್ತಿ ಕಲ್ಯಾಣಕ್ಕೆ ನಿಲ್ದಲೆ ಅದು ಸಮಾಜ ಕಲ್ಯಾಣಕ್ಕೆ ವಿಸ್ತಾರವಾಗಿದ್ದು. ಹಾಗಾಗಿ ಅವರು ಹೇಳಿದ್ದು, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ಸೋಹಂ ಸಿದ್ಧಾಂತಕ್ಕೆ ಬಹುತೇಕ ಜನರು ನಿಂತ್ಕೊಂಡ್ರು. ಅವರೆಲ್ಲ ಸಣ್ಣವರಲ್ಲ, ಬಹಳ ದೊಡ್ಡ ವ್ಯಕ್ತಿಗಳೇ. ಸೋಹಂ ಸಿದ್ಧಾಂತಕ್ಕೆ ಬಹಳ ಜನ ಮುಂದುವರಿಲಿಲ್ಲ. ಆದರೆ ಬಸವಾದಿ ಶರಣರು ಯಾಕೆ ವಿಭಿನ್ನ, ಬಸವಾದಿ ಶರಣರು ಯಾಕೆ ವಿಶೇಷ, ಯಾಕೆ ಜಾಗತಿಕ ಮನ್ನಣೆಯನ್ನು ಪಡಿತಾ ಇದ್ದಾರೆ ಇವತ್ತು ಅಂದ್ರೆ, ಬಸವ ಸಿದ್ಧಾಂತ, ಲಿಂಗಾಯತ ಸಿದ್ಧಾಂತ ಅದು ಕೇವಲ ಸೋಹಂ ತತ್ವಕ್ಕೆ ನಿಲ್ಲದಲೆ ದಾಸೋಹಂ ತತ್ವಕ್ಕೆ ವಿಸ್ತಾರವಾಗಿದ್ದು ವಿಶೇಷ. ಹಾಗಾಗಿ ಇಲ್ಲಿ ಷಟ್ಸ್ಥಲವನ್ನು ನಾವು ನೋಡೋದಾದ್ರೆ ಭಕ್ತ, ಮಾಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ ಸ್ಥಳಗಳು ವ್ಯಕ್ತಿಗತ ಉದ್ಧಾರಕ್ಕೆ ಬಹಳಷ್ಟು ಒಂದು ಪ್ರಗತಿಗೆ, ವಿಕಾಸಕ್ಕೆ ಕಾರಣವಾದರೆ, ಅದು ಶರಣಸ್ಥಳ ಮತ್ತು ಐಕ್ಯ ಸ್ಥಳ ತಾವು ಗಳಿಸಿರುವಂಥ ಸಾಧನೆಯ ಒಂದು ಪ್ರತಿಫಲಗಳು ಕೇವಲ ವ್ಯಕ್ತಿಗೆ ಸೀಮಿತವಾಗಬಾರದು, ಅದು ಸಮಾಜಕ್ಕೆ ವಿನಿಯೋಗವಾಗಬೇಕು. ಆ ಹಿನ್ನೆಲೆಯಲ್ಲಿ ಶರಣ ಮತ್ತು ಐಕ್ಯ ಸ್ಥಳಗಳು ಸಮಾಜವಾದಿ ಅಥವಾ ಸಮಾಜಕ್ಕೆ ವಿನಿಯೋಗವಾಗುವಂಥ ದಾಸೋಹಂ ಸಿದ್ಧಾಂತಕ್ಕೆ ಅಲ್ಲಿ ಅಡಿಪಾಯವಾದವು. ಜಂಗಮ ತತ್ವದ ಒಂದು ಪ್ರತಿಪಾದನೆಯನ್ನು ಮಾಡಿದ್ವು. ಇಲ್ಲಿ ಮೊದಲ ನಾಲ್ಕನೆಯದು ಗುರು ಮತ್ತು ಲಿಂಗ ತತ್ವವನ್ನು ಪ್ರತಿಪಾದನೆ ಮಾಡಿದರೆ, ಇನ್ನು ಕೊನೆಯದಾಗಿರುವಂಥ ಐಕ್ಯ ಶರಣ ಮತ್ತು ಐಕ್ಯ ಸ್ಥಳಗಳು ಜಂಗಮ ತತ್ವ. ಜಂಗಮ ಅಂದ್ರೆ ಅರ್ಥಾತ್ ಸಮಾಜ ತತ್ವವನ್ನು ಪ್ರತಿನಿಧಿಸುವಂತ ಒಂದು ವಿಶೇಷತೆ ಷಟ್ಸ್ಥಲ ಸಿದ್ಧಾಂತಕ್ಕೆ ಇದೆ. ಹಾಗಾಗಿ ಗುರು ಬಸವಣ್ಣನವರು ಹೇಳ್ತಾರೆ, ವ್ಯಕ್ತಿತ್ವ ವಿಕಸನದ ಹಂತವನ್ನು ಅವ್ರು ಹೇಳ್ತಾ ಹೇಳ್ತಾ ಹೋಗ್ತಾರೆ. ಭಕ್ತ ನೆನೆಸುವೆನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವೆನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಲಿಂಗೈಕ್ಯ ನೆನೆಸುವೆನಯ್ಯ ಮೆಲ್ಲ ಮೆಲ್ಲನೆ, ಕೂಡಲ ಸಂಗಮ ದೇವ ನಿಮ್ಮಿಂದ ಅಧಿಕ ನೆನೆಸುವೆನಯ್ಯ. ನೋಡ್ರಿ, ಎಂಥ ಒಂದು ಆತ್ಮವಿಶ್ವಾಸವನ್ನ ನಮ್ಮ ಯುವ ಜನಾಂಗರಲ್ಲಿ ತುಂಬಬೇಕು ಅಂತಂದ್ರೆ ಬಸವಣ್ಣನವರು ಈ ವಚನವನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕು. ನಿಮ್ಮಿಂದ ಅಧಿಕ ನೆನೆಸುವೆನೆ, ಪರಮಾತ್ಮ ಅನ್ನುವಂಥ ತತ್ವಕ್ಕಿಂತನೂ ನಾನು ವಿಭಿನ್ನವಾಗಿ, ನಾನು ಇನ್ನೂ ವಿಶೇಷವಾಗಿ ಆಲೋಚನೆ ಮಾಡುವಂಥ ಒಂದು ಮತಿಯನ್ನ ನಾನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಅದು ಷಟ್ಸ್ಥಲದ ಸಿದ್ಧಾಂತದ ಒಂದು ಪರಿಪೂರ್ಣ ವ್ಯಕ್ತ ರೂಪ ಅಂತ ಹೇಳಿ ಇಲ್ಲಿ ಹೇಳ್ತಾ, ಹಾಗಾಗಿ ಸಾಧನೆ ವೈಯಕ್ತಿಕ, ಕೂಡಿ ಸಾಧನೆ ಮಾಡ್ಲಿಕ್ಕಾಗಲ್ಲ, ಸಾಧನೆ ವೈಯಕ್ತಿಕವಾಗೇ ಇರ್ತದೆ. ಆದರೆ ಅದರ ಪ್ರತಿಫಲಗಳು ಸಾರ್ವತ್ರಿಕವಾಗಬೇಕು, ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನುವಂಥ ಒಂದು ವಿಚಾರವನ್ನ ಇಲ್ಲಿ ಹಂಚ್ಕೊಳ್ತಾ, ಷಟ್ಸ್ಥಲ ಸಿದ್ಧಾಂತದ ಈ ಒಂದು ವೈಜ್ಞಾನಿಕ ನೋಟದ ಚಿಂತನೆಯಿಂದ ನಮ್ಮ ನಿಮ್ಮ ಜೀವನವನ್ನ ಇನ್ನಷ್ಟು ಸಾರ್ಥಕ ಮಾಡಿಕೊಳ್ಳುವುದರಿಂದ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಬದಲಾವಣೆ ಮೊಟ್ಟ ಮೊದಲನೆಯದಾಗಿ, ಆನಂತರದಲ್ಲಿ ಮನೆಯಲ್ಲಿ ಸಂಸ್ಕಾರದ ಬೆಳವಣಿಗೆ, ತದನಂತರದಲ್ಲಿ ಸಮಾಜದಲ್ಲಿ ಸಬಲತೆ, ಒಂದು ಸ್ಟೆಬಿಲಿಟಿ ಬರುವಂಥದ್ದು, ಆ ತನ್ಮೂಲಕವಾಗಿ ರಾಷ್ಟ್ರದಲ್ಲಿ ಭಾವೈಕ್ಯತೆ ಮತ್ತು ವಿಶ್ವದಲ್ಲಿ ಶಾಂತಿ ಮೂಡಿಸ್ಲಿಕ್ಕೆ ಪ್ರಾಯಶಃ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆ ನಾಂದಿ ಆಗ್ತದೆ ಅನ್ನುವಂಥ ಕೆಲವೊಂದಿಷ್ಟು ಅಂಶಗಳನ್ನು ನನ್ನ ಅಲ್ಲಿ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶರಣ ಸಂತೋಷ್ ಲಾಡ್ ಫೌಂಡೇಶನ್ನ ಮುಖ್ಯಸ್ಥರಾದಂಥ ಸಚಿವರಾದ ಶರಣ ಸಂತೋಷ್ ಲಾಡ್ರವರಿಗೂ ಮತ್ತು ಇಲ್ಲಿ ಸಂಯೋಜಕರಿಗೂ ನನ್ನ ಒಂದು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.